ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಮನುಷ್ಯನ ಹುಟ್ಟಿಗೆ ಏನು ಮಾನ್ಯತೆ, ಏನು ಆದ್ಯತೆ, ಅವನ ಕಾರಣ ಮತ್ತು ಉದ್ದೇಶ ಹುಟ್ಟಿಗೆ ಏನಿರಬಹುದು, ಅದನ್ನು ತಿಳ್ಕೊಳ್ಳೋದು ಹೇಗೆ ಅಂತ. ಸ್ನೇಹಿತರೆ, ವಂಡರ್ಫುಲ್ ಕ್ವಶನ್, ಬಹಳ ಬಹಳ ಇಷ್ಟವಾಯಿತು. ಮನುಷ್ಯನ ಪ್ರತಿಯೊಬ್ಬ ಮನುಷ್ಯನ ಹುಟ್ಟಿಗೆ ಕಾರಣ ಮತ್ತು ಉದ್ದೇಶಗಳು ಇದ್ದೇ ಇರುತ್ತೆ. ಆದರೆ ನೀವು ಅದನ್ನು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಕಸ್ಮಾತ್ ತಿಳ್ಕೊಳ್ಳೋಕೆ ಹೋದರೂ ನಿಮಗದು ಅರಿವಿಗೆ ಬರೋದಿಲ್ಲ. ಅದು ಕೇವಲ ಗುರುಮುಖೇನ ನಿಮಗೆ ತಿಳಿಯುತ್ತೆ. ಎಲ್ಲೋ ನೂರಲ್ಲಿ ಒಬ್ರಿಗೋ ಇಬ್ರಿಗೋ ಇಲ್ಲ ಮೂರು ಜನಕ್ಕೆ ಅವರ ಹುಟ್ಟಿನ ಕಾರಣ ಮತ್ತು ಉದ್ದೇಶ ಅವರೇ ಹುಡ್ಕೊಳ್ತಾರೆ. ಇನ್ನು ತೊಂಬತ್ತೇಳು ಜನಕ್ಕೆ ಇನ್ನೊಬ್ಬರಿಂದ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಆಗ ನೈಜವಾದ, ಸಹಜವಾದ, ನಿಸರ್ಗದತ್ತವಾದಂತಹ ಮಾರ್ಗದರ್ಶಕರು ಗುರುಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರ ಮೂಲಕ ನಿಮ್ಮ ಹುಟ್ಟಿಗೆ ಉದ್ದೇಶ, ಕಾರಣಗಳು ಸಿಗ್ತವೆ. ಆದರೆ ಸಮಾಜ ಏನು ಮಾಡ್ತಾ ಇದೆ ಅಂತಂದರೆ, ಸಮಾಜ ಎಲ್ಲ ಪ್ರಾಣಿ ಪಕ್ಷಿಗಳ ಥರ ಬದುಕ್ತಾ ಇದೆ. ಪ್ರಾಣಿಗೂ ಮನುಷ್ಯನಿಗೂ ಏನು ವ್ಯತ್ಯಾಸ? ಮೂಲ ವ್ಯತ್ಯಾಸ. ಪ್ರಾಣಿಗೆ ಬುದ್ಧಿ ಇದೆ, ಅತಿ ಬುದ್ಧಿ ಇದೆ ಪ್ರಾಣಿ ಪಕ್ಷಿಗಳಿಗೆ. ಮನುಷ್ಯನಿಗೂ ಬುದ್ಧಿ ಇದೆ, ಅತಿ ಬುದ್ಧಿ ಇದೆ. ಆದರೆ ಮನುಷ್ಯನಿಗೂ ಪ್ರಾಣಿಗೂ ಮೂಲ ವ್ಯತ್ಯಾಸ ಏನು ಅಂದರೆ, ಪ್ರಾಣಿ ಪಕ್ಷಿಗಳಿಗೆ ಜ್ಞಾನ ಇಲ್ಲ, ಮನುಷ್ಯನಿಗೆ ಜ್ಞಾನ ಇದೆ. ಇದು ಪ್ರಾಣಿಗೂ ಮನುಷ್ಯನಿಗೂ ಇರೋ ಮೂಲ ವ್ಯತ್ಯಾಸ. ಆದರೆ ಈ ಮೂಲ ವ್ಯತ್ಯಾಸವನ್ನು ಅರಿಯದೆ ಪ್ರಾಣಿಗಳಂತೆ ಬದುಕ್ತಾರೆ. ಇವರನ್ನ ಏನಂತ ಕರಿಬೇಕು? ಪ್ರತಿಯೊಬ್ಬ ಮನುಷ್ಯ ಬೆಳಿಗ್ಗೆ ಆಯಿತು, ಎದ್ದೋಳು, ಸ್ನಾನ ಮಾಡು, ನಾಷ್ಟ ಮಾಡು, ಕೆಲ್ಸಕ್ಕೆ ಹೋಗು, ಮತ್ತೆ ಬಾ, ತಿರ್ಗ ಮಲ್ಕೋ, ಸ್ನಾನ ಮಾಡು, ಬೆಳಿಗ್ಗೆ ಎದ್ದೋಳು, ಕೆಲ್ಸಕ್ಕೆ ಹೋಗು, ನಾಷ್ಟ ಮಾಡು, ಕೆಲಸ ಮಾಡು, ಮಲ್ಕೋ, ದಿನನಿತ್ಯ ಒಂದೇ ರೀತಿ ಬದುಕ್ತಾನೆ. ವಯಸ್ಸಾಯಿತು, ಸ್ಕೂಲ್ಗೆ ಹೋದ ಬಾಲ್ಯದಲ್ಲಿ, ಯೌವನಕ್ಕೆ ಬಂತು, ಹುಡುಗಿನ ಮದುವೆ ಆದ, ಏನೋ ವ್ಯಾಪಾರ ವ್ಯವಹಾರ ಮಾಡಬೇಕು, ಅದನ್ನು ಮಾಡ್ದ, ಇದನ್ನೇ ಮಾಡ್ಕೊಂಡು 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 ಎಲ್ಲರೂ ಬರ್ತಾವ್ರೆ. ಏನಕ್ಕೆ ಬದುಕ್ತೀರಿ ಅಂತ ಗೊತ್ತಿಲ್ಲ. ಎಲ್ಲರೂ ಮನೆ ತಗೊಂಡಿದ್ದಾರೆ, ನಾನು ತಗೊಳ್ಬೇಕು. ಎಲ್ಲರೂ ಕಾರ್ ತಗೊಂಡಿದ್ದಾರೆ, ನಾನು ತಗೊಳ್ಬೇಕು. ಎಲ್ಲರೂ ಮದುವೆ ಮಾಡ್ತಾ ಇದ್ದಾರೆ, ನಾನು ಮದುವೆ ಆಗ್ಬೇಕು. ಎಲ್ಲರೂ ಮಕ್ಕಳು ಮಾಡ್ಕೊಳ್ತಾವ್ರೆ, ನಾನು ಮಕ್ಕಳು ಮಾಡಬೇಕು. ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾವ್ರೆ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು. ಎಲ್ಲರೂ ಮಸೀದಿ, ಎಲ್ಲರೂ ಚರ್ಚ್ಗೆ ಹೋಗ್ತಾವ್ರೆ, ಎಲ್ಲರೂ ಒಂದೊಂದು ಕಡೆ ಹೋಗ್ತಾವ್ರೆ, ಅದಕ್ಕೆ ನಾನು ಮಾಡಬೇಕು. ಖಂಡಿತವಾಗ್ಲೂ ಇದು ಯಾವುದು ಜೀವನದ ಬದುಕುವಂತಹ ರೀತಿ ನೀತಿ ಅಲ್ಲವೇ ಅಲ್ಲ. ಇದು ಪ್ರಾಣಿಗಳು ಮಾಡ್ತವೆ, ಮನುಷ್ಯನು ಮಾಡ್ತಾನೆ. ಹಂಗಂದರೆ ಜ್ಞಾನ ಇಟ್ಕೊಂಡು ಜ್ಞಾನ ಇಟ್ಕೊಂಡಿರುವಂತಹ ಮನುಷ್ಯ ಏನು ಮಾಡಬಹುದು, ಏನು ಮಾಡಬೇಕು, ಹೇಗೆ ಮಾಡಬೇಕು, ಇದನ್ನು ಯಾರೂ ತಿಳ್ಕೊಳ್ಳೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಮಂಕಿ do monkey ಸೇ ಅಂತ ಅದೊಂದು ಸ್ಲೋಗನ್ ಇದೆ. ಆ ರೀತಿ ಈ ಗಿಳಿಪಾಠ ಅಂತಾರೆ. ಗಿಳಿಪಾಠ, ಒಂದೇ ತಾಯಿ ಮಕ್ಕಳ ಗಿಳಿ ಕೇಳಿರ್ತೀರ ನೀವು ಕೂಡ. ಮಳಿ ಮರಿಗಳನ್ನು ತಗೊಂಡೋಗ್ಬಿಟ್ಟು ಒಂದು ಆಶ್ರಮದಲ್ಲಿ ಇಟ್ಕೊಳ್ತಾರೆ ಒಬ್ಬರು ಸ್ವಾಮೀಜಿ. ಇನ್ನೊಂದು ಒಬ್ಬ ಕಟ್ಕನ ಹತ್ರ ಹೋಗುತ್ತೆ. ಕಟ್ಕನ ಹತ್ರ ಒಬ್ಬ ದಾರಿ ಹೊಕ್ಕ ಬಂದು ಕುಂತ್ಕೊಂಡಿರ್ತಾನೆ. ಕುಂತ್ಕೊಂಡಿದ ತಕ್ಷಣ ಹಿಡ್ಕೊಳ್ಳಿ, ಹೊಡಿರಿ, ತಲೆ ಕಟ್ ಮಾಡಿ, ಕೈ ಕಟ್ ಮಾಡಿ, ಕಾಲು ಕಟ್ ಮಾಡಿ ಅಂತ ಆ ಗಿಳಿ ಹೇಳ್ತಾ ಇರ್ತಾನೆ. ಅವನು ಅಲ್ಲಿಂದ ಓಡೋಗ್ಬಿಡ್ತಾನೆ ಭಯ ಬಿದ್ದು. ಯಾವುದೋ ಇನ್ನೊಂದು ಮರದ ಕೆಳಗಡೆ ಕುಂತ್ಕೊಳ್ತಾನೆ. ನೋಡಿದ್ರೆ ಅದು ಆಶ್ರಮದ ಗಿಳಿ. ಬನ್ನಿ ಸ್ವಾಮಿ, ಕುಂತ್ಕೊಳ್ಳಿ, ಹಾಲು ತಗೊಳ್ಳಿ, ವಿಶ್ರಾಂತಿ ಪಡ್ಕೊಳ್ಳಿ, ಒಂದು ಸ್ವಲ್ಪ ನೀರು ಕುಡೀರಿ, ಆ ನಂತರ ಇವತ್ತು ಇಲ್ಲಿದ್ದು ಮಾರನೇ ದಿವಸ ಹೋಗಿ ಅಂತ ಆ ಗಿಳಿ ಹೇಳುತ್ತೆ. ಆಗ ಅಲ್ಲಿರೋ ದಾರಿ ಹೊಕ್ಕ ಆ ಗುರುಗಳ ಬಳಿ ಹೋಗಿ, ಗುರುಗಳೇ, ಈ ಎರಡೂ ಗಿಳಿಗಳು ಈ ರೀತಿ ಇದೆಯಲ್ಲ, ಏನು ವ್ಯತ್ಯಾಸ ಅಂದಾಗ, ಅದು ಎರಡೂ ಗಿಳಿ ಒಂದೇ ತಾಯಿ ಮಕ್ಕಳು. ಹುಟ್ಟಿದ ತಕ್ಷಣನೇ ಆ ಗಿಳಿ ಮಾರೋನು ತಗೊಂಡೋಗಿ ಕಟ್ಕಂಗೆ ಒಂದು ಮರಿ ಕೊಡ್ತಾನೆ. ನಾನು ಒಂದು ಮರಿ ತಗೊಂಡು ಬಂದು ಸಾಕಿದ್ದೀನಿ, ನಾನು ಸಾಕಿರೋ ನೀ ರೀತಿ ನೀತಿ ಈ ರೀತಿ, ಅವನು ಸಾಕಿರೋ ರೀತಿ ನೀತಿ ಆ ರೀತಿ, ಆದ್ರಿಂದ ಈ ರೀತಿ ಅಂತ ಗಿಳಿ ಕಥೆಗಳನ್ನು ಹೇಳ್ತಾನೆ. ಅದೇ ರೀತಿ ನೀವು ಎಲ್ಲೆಲ್ಲಿ ಬೆಳೆದಿದ್ದೀರಾ ಆ ವಾತಾವರಣಕ್ಕೆ ತಕ್ಕಂತೆ ನಿಮ್ಮ ಮನೆಯ ಸಂಪ್ರದಾಯ, ಸಂಸ್ಕೃತಿ, ನಿಮ್ಮ ಮನೆ ಸಂಸ್ಕಾರ, ಇದೆಲ್ಲವೂ ಅಪ್ಪ ಅಮ್ಮ ಏನು ಹೇಳ್ಕೊಟ್ಟಿರ್ತಾರೆ ಆ ರೀತಿ. ಅದಾದ ನಂತರ ಸಮಾಜದಲ್ಲಿ ನೀವು ನೋಡ್ತಾ ಇರ್ತೀರ, ಸ್ಕೂಲ್ಗೆ ಹೋಗ್ತೀರಾ, ಹೈಸ್ಕೂಲ್ಗೆ ಹೋಗ್ತೀರಾ, ಕಾಲೇಜ್ಗೆ ಹೋಗ್ತೀರಾ, ಡಿಗ್ರಿ ಮಾಡ್ತೀರಾ, ಸಮಾಜನ ಸುತ್ತಾ ಇದ್ದೀರಾ. ನಿಮಗೆ ಯಾರ್ಯಾರು ಏನೇನು ಹೇಳ್ಕೊಡ್ತಾರೆ ಆ ರೀತಿ ಬದುಕೋ ಪ್ರಯತ್ನ. ನೀವು ಏನೇನನ್ನು ಗ್ರಹಿಸ್ತೀರಾ ಆ ಗ್ರಹಿಸಿ ಆ ರೀತಿ ಬದುಕೋ ಪ್ರಯತ್ನ ಮಾಡ್ತೀರಾ. ಆದ್ದರಿಂದ ಜೀವನ ಅಂದರೆ ಖಂಡಿತವಾಗ್ಲೂ ಅದಲ್ಲ. ಮನುಷ್ಯನಿಗೆ ಇನ್ನೊಬ್ಬರು ಸಪೋರ್ಟ್ ಬೇಕೇ ಬೇಕು. ಹುಟ್ಟಿದಾಗ್ಲಿಂದ ಬುದ್ಧಿ ಬೆಳವಣಿಗೆ ಆಗುವವರೆಗೂ, ಬುದ್ಧಿ ಬೆಳವಣಿಗೆ ಆದ ನಂತರ ಎಲ್ಲ ಆಚಾರಗಳನ್ನು ಅದರ ಹಿನ್ನೆಲೆ ವಿಚಾರವನ್ನು ತಿಳಿದು ಇದು ನನಗೆ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋಷ್ಟು ಪರಿಜ್ಞಾನ ಪ್ರತಿಯೊಬ್ಬ ಮನುಷ್ಯನಿಗೆ ಬಂದುಬಿಟ್ರೆ ಸಾಕು. ಅವನು ನನ್ನ ಹುಟ್ಟಿಗೆ ಕಾರಣ ಉದ್ದೇಶಗಳು ಸಿಕ್ಕಿಬಿಡುತ್ತೆ. ಯಾವಾಗ ಕೇವಲ ಆಚಾರಗಳನ್ನು ಮಾತ್ರ Follow ಮಾಡ್ತಾ ಇದ್ದೀರಾ, ವಿಚಾರಗಳು ನಿಮಗೆ ಗೊತ್ತಿಲ್ಲ, ತಿಳ್ಕೊಳ್ಳೋದಕ್ಕೆ ನೀವು ಹೋಗೋದು ಇಲ್ಲ, ಅದು ಅವಶ್ಯಕತೆನೂ ಇಲ್ಲ ಅಂತಂದರೆ ಎಲ್ಲರ ಥರ ನೀವು ಬದುಕ್ತೀರಾ. ಅಂದರೆ ಸಾಮಾ ಸಾಕಷ್ಟು ಜನ ಬದುಕುವಂಥ ರೀತಿ ನೀತಿ ಪ್ರಾಣಿಗಳು ಬದುಕ್ತಂಗೆ ಬದುಕ್ತಾರೆ. ಪ್ರಾಣಿಗಳು ಅಷ್ಟೇ ಹುಟ್ಟುತ್ತವೆ, ಎಲ್ಲೋ ಬೆಳೀತವೆ, ಏನೋ ತಿಂತವೆ, ಅದು ಯೌವನಕ್ಕೆ ಬಂದಾಗ ಸಂಗಾತಿಯನ್ನು ಹುಡುಕ್ತವೆ, ಕೆಲವು ಪಕ್ಷಿಗಳು ಮೊಟ್ಟೆ ಇಡ್ತವೆ, ಕೆಲವೊಂದು ಪ್ರಾಣಿಗಳು ಜನ್ಮ ಕೊಡ್ತವೆ, ಅದು ಮತ್ತೆ ತಿರ್ಗಾ ಬೆಳೀತಾ ಇರ್ತದೆ, ಅದ್ರ ಪಾಡಿಗೆ ಅದು ಹೋಗ್ತದೆ, ಇದ್ರ ಪಾಡಿಗೆ ಇದು ಹೋಗ್ತದೆ, ಒಂದು ದಿವಸ ಸತ್ತೋಗ್ಬಿಡುತ್ತೆ. ಸೊ ಪ್ರಕೃತಿಯಲ್ಲಿ ಹುಟ್ಟು ಸಾವು ಸಹಜ. ಅದೇ ರೀತಿ ಜೀವನ ಹೇಗಿರುತ್ತೋ ಅದೇ ರೀತಿ ನಡೆದೋಗುತ್ತೆ. ಆದರೆ ಮನುಷ್ಯ ಜ್ಞಾನ ಇದ್ದೂ ಕೂಡ ಅವನನ್ನು ಅವನು ಅರ್ಥಕೊಳ್ಳೋದಿಲ್ಲ, ಅವನನ್ನು ಅವನು ತಿಳ್ಕೊಳ್ಳೋದಿಲ್ಲ. ಈ ರೀತಿ ನಿಮ್ಮ ಕಾರಣ ಉದ್ದೇಶಗಳನ್ನು ಅರಿಬೇಕು, ತಿಳಿಬೇಕು ಅಂತಂದರೆ ಆಧ್ಯಾತ್ಮಿಕದಲ್ಲಿ ನಿಮಗೆ ಸಂಪೂರ್ಣವಾಗಿ ಈ ಎಲ್ಲ ವಿಚಾರಗಳು ಸಿಗ್ತವೆ. ಅದಕ್ಕೋಸ್ಕರ ಆಧ್ಯಾತ್ಮವನ್ನು ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಆಧ್ಯಾತ್ಮ ಅಂದರೆ ನಾನು ಯಾರು ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ನನ್ನನ್ನು ನಾನು ಅಧ್ಯಯನ ಮಾಡ್ಕೊಳ್ಳೋದೇ ಆಧ್ಯಾತ್ಮ, ಆತ್ಮದ ಅಧ್ಯಯನ ಅಂತ ತಿಳ್ಕೊಳ್ಬಹುದು. ಅಥವಾ ನಿಸರ್ಗವನ್ನು ನೀವು ಅಧ್ಯಯನ ಮಾಡಿದ್ರು ಕೂಡ ಅದು ಕೂಡ ಆಧ್ಯಾತ್ಮನೇ. Nature made law, what is nature made law ಅನ್ನೋದನ್ನು ತಿಳ್ಕೊಳ್ಳೋದು ತಿಳ್ಕೊಳ್ಳೋದ್ರಿಂದ ನಿಮಗೆ ನಾನು ಯಾರು ಅನ್ನೋ ವಿಚಾರ ಗೊತ್ತಾಗುತ್ತೆ. ಯಾವಾಗ ನಿಮ್ಮ ಬಗ್ಗೆ ನಿಮಗೆ ಅರಿವಿಗೆ ಬರ್ತದೆ, ಆಗ ನೀವು ಜಗತ್ತನ್ನು ನೋಡೋ ದೃಷ್ಟಿಕೋನ ಬದಲಾಗುತ್ತೆ. ಯಾಕೆಂದರೆ ಇಷ್ಟು ದಿವಸ ನೀವು ಜೀವಿಸ್ತಾ ಇರುವಂತಹ ರೀತಿ ನೀತಿ ಬಾಹಿರ್ಮುಖಿ ಅಂತ ಕರೀತಾರೆ. ಅಂದರೆ ಹೊರಗಡೆಯ ಒಂದು ಜಗತ್ತನ್ನು ನೋಡಿ ಇದೇ ಜಗತ್ತು ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ. ನಿಮ್ಮ ಒಳಗಡೆ ಒಂದು ಜಗತ್ತಿದೆ, ಅಂತರ್ಮುಖಿ ಅಂತ ಕರೀತಾರೆ. ಅಂತರ್ಮುಖವಾಗಿ ಯಾವಾಗ ನಿಮ್ಮನ್ನು ನೀವು ನೋಡ್ಕೊಳ್ತೀರಾ, ಹೊರಗಡೆ ಎಲ್ಲವೂ ಸ್ಪಷ್ಟವಾಗಿ ಗೋಚರವಾಗೋದಕ್ಕೆ ಶುರುವಾಗುತ್ತೆ. ಆದ್ದರಿಂದ ಅಂಥ ಒಂದು ಅತ್ಯದ್ಭುತವಾದ ವ್ಯವಸ್ಥೆ ನಿಮಗೆ ಬೇಕು ಅಂದರೆ ಆತ್ಮಸಮೃದ್ಧಿ ಯೋಗಕ್ಕೆ ನೀವು ಕೂಡ ಸೇರ್ಕೊಳ್ಳಿ. ಆತ್ಮಸಮೃದ್ಧಿ ಯೋಗವನ್ನು ಕಲ್ತ್ಕೊಳ್ಳಿ, ತಿಳ್ಕೊಳ್ಳಿ. ನಿಮ್ಮ ಜೀವನವನ್ನು ಇನ್ನೊಂದು ಹಂತಕ್ಕೆ ಕೊಂಡೊಯ್ಯೋದಕ್ಕೆ ಈ ಆತ್ಮಸಮೃದ್ಧಿ ಯೋಗ ಸಹಾಯ ಮಾಡುತ್ತೆ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ ಏಳು ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.